ರಮಾಬಸು ಕಾವ್ಯನಾಮದ ಫಕೀರಮ್ಮ ಬ ಚಿಗಟೇರಿ ಅವರು ಹೊರತಂದಿರುವಂತಹ ಹೆಪ್ಪುಗಟ್ಟಿದ ಕಣ್ಣೀರು ಎಂಬ ಕವನ ಸಂಕಲನದಲ್ಲಿ ಮುದ್ರಣವಾಗಿರುವಂತಹ ದೇವದಾಸಿ ಎಂಬ ಕವನವನ್ನು ವಾಚನ ಮಾಡುತ್ತೇನೆ. ಅಮ್ಮನನ್ನ ಮಗು ಕೇಳುತ್ತಿತ್ತು, ನಮ್ಮಪ್ಪ ಯಾರಮ್ಮ? ವೀರನೇ ಶೂರನೇ ವೀರ ಪರಾಕ್ರಮಿಯೇ ಹೇಳಮ್ಮ. ತಾಯಿ ಮೌನವಾಗಿಯೇ ದುಃಖಿಸುತ್ತಿದ್ದಳು. ತಮ್ಮ ದಾಹದ ಹಸಿವ ತೀರಿಸಿಕೊಂಡು ನಮ್ಮ ಹೊಟ್ಟೆಗೆ ಅನ್ನ ಹಾಕಿದವರೇ ನಿನ್ನ ತಂದೆಯರು ಎಂದು ಹೇಳಲೇ. ಇಲ್ಲಿ ಮುಟ್ಟು ನಿಲ್ಲಿಸಿದವನ ಹೆಸರೇಳುವಂತಿಲ್ಲ, ಇಲ್ಲಿ ಮುಟ್ಟು ನಿಲ್ಲಿಸಿದವನ ಹೆಸರೇಳುವಂತಿಲ್ಲ. ಸತ್ಯ ಬಾಯಿ ಬಿಟ್ಟರೆ ಎಷ್ಟೋ ಮನೆ ಮನ ಹತ್ತಿ ಉರಿಯುತ್ತವೆ, ಮುಖವೂ ತೋರದಂತೆ ಹೊರ ಜಗಕ್ಕೆ. ಇಲ್ಲಿ ಬರುವವರೆಲ್ಲರೂ ಹಸಿದ ರಣಹದ್ದುಗಳೇ, ಇಲ್ಲಿ ಬರುವವರೆಲ್ಲರೂ ಹಸಿದ ರಣಹದ್ದುಗಳೇ. ಹಸಿ ಹದಿ ಮಾಂಸವ ಕಿತ್ತು ತಿನ್ನುವ ಕ್ರೂರ ಪ್ರಾಣಿಗಳಿಗಿಂತಲೂ ಕಡೆಯವರು, ಕ್ರೂರ ಪ್ರಾಣಿಗಳಿಗಿಂತಲೂ ಕಡೆಯವರು. ನನ್ನಲ್ಲಿದ್ದವು ನೂರಾರು ಆಸೆ ಆಕಾಂಕ್ಷೆಗಳು, ಅವೆಲ್ಲ ಲೆಕ್ಕಕ್ಕೆ ಬಾರದವು, ಅವೆಲ್ಲ ಲೆಕ್ಕಕ್ಕೆ ಬಾರದವು. ಕತ್ತಲೆಯಲ್ಲಿ ಎಲ್ಲವೂ ಬೆತ್ತಲಾದವು, ಎಲ್ಲವೂ ಬೆತ್ತಲಾದವು. ನಾನು ಇಳೆಯಂತೆ ಫಲವತ್ತಾದ ಭೂಮಿಯೇ, ನಾನು ಇಳೆಯಂತೆ ಫಲವತ್ತಾದ ಭೂಮಿಯೇ, ಆದರೆ ಬೀಜ ಮಾತ್ರ ಹಲವಾರು, ಬೀಜ ಮಾತ್ರ ಹಲವಾರು, ಫಲ ನೂರಾರು. ಏಕೆಂದರೆ ನಾನು ದೇವದಾಸಿ, ನಾನು ದೇವದಾಸಿ. ಈ ನೆಲದ ಬದುಕೇ ಬಲು ಹೇಸಿ, ಈ ನೆಲದ ಬದುಕೇ ಬಲು ಹೇಸಿ.